ಕೇಳ್ತ ಅಂಶದ ಮುತ್ತೇರೆ ಶ್ರಾಪ ಕೂಡ್ಲಿ, ಮಹಳಿಂಗರಾಯ ಮುತ್ತೇರೆ ಶ್ರಾಪ ಕೂಡ್ಲಿ, ಹಾವಿಗೆ ನ್ಯಾಲಿಗೆ ಒಂದ್ ಹೋಗಿ ಎರಡಾಗ್ಯಾವ.
ಏನ್ ಕೇಳೋದು? ಹೌದು ಹೌದು, ಹೇಳ್ತಾರೆ ಹಿಂಗ.
ಹಿಂದ ಕತ್ರು ಏನತ್ತಾನ ಮಕ್ಕಳದಿಂದ ಎರಡಾಗ್ಯಾವ. ಒಟ್ಟು ಒಂದು ಗಟ್ಟಿ ತಿಳ್ಕೊದದ.
ಹೌದು.
ಅದರಂತೆ ಭೂಮಿ ತಲೆ ಮ್ಯಾಗ ಉಡುಕನು ನ್ಯಾಲಿಗೆ ಎರಡದಾವ.
ಹಾ ಹಾ ಹೌದು ಹೌದು.
ಉಡುಕ್ ನ್ಯಾಲಿಗೆ ಎರಡಾಗಬೇಕಂದ್ರ ಏನ ಕಾರಣದ? ಆ ಉಡ ಆಗಿ ಹುಟ್ಟಿ ಬಂದವ್ರು ಯಾರದಾರ?
ಹೌದು ಹೌದು ಹೌದು.
ಎಲ್ಲಿ ಕಡಿತದ
ಅಲ್ಲೇ ತೋರ್ಸೋದು ಹೌದು ಹೌದು.
ನಮ್ಮದು ರೂಲ್ಸ್ ರೀ. ಅದಕ್ಕ ಸಿದ್ಧಟಿ ಒಳಗ ಅಡಕಾದಂತದ ನನ್ನ ಮಹಾಳಿಂಗರಾಯ ಮುತ್ಯನ ಮಠ ಮನಿ ಒಳಗ ಏನ ಕೇಳುದಂದ್ರ, ಮಹಾಳಿಂಗರಾಯ ಮುತ್ಯಾಗ ನಾಲ್ಕು ಮಂದಿ ಮಕ್ಕಳು, ಅದ್ರೊಳಗ ನಾನೂರ ಸಸ್ದ್ಯಾರ ಮನೆಗೆ ಬಂದ ಬಳಕ ಮುಂದ ಸಂಸಾರ ಒಳ್ಳೆ ಮಾಯಾಪ್ರೀತಿಯಿಂದ ಸಾಗಿ ಹೋಗುವಾಗ ನಾನೂರ ನೆಗೆಡೆ ಮಕ್ಕಳು ಯಾವ ಹಳ್ಳಕ್ಕೆ ಬಂದು, ನಾನೂರು ನೆಗೆಡೆ ಮಕ್ಕಳು ಹಳ್ಳಕ್ಕೆ ಬಂದು ಆ ರನ್ನದ ಕೂಡ ಬಣ್ಣದ ಶಿಂಬಿ ತಗೊಂಡು ಬಂದು ನೀರು ವರ್ತಿ ಮಾಡಿ ನೀರು ತಗೊಂಡು ಬರುವಾಗ ಮಾಳಿಂಗರ ಮುತ್ಯನ ಸಣ್ಣಕ್ಕಿ ಸಸಿ ಅಡಕಾದಂತ ವಿಷಯ ಕೇಳುದದ.
ಏನ್ ಕೇಳೋದು? ಹೌದು. ಹೌದು. ಹೌದಾ? ಹೌದು.
ಸಣ್ಣಕ್ಕಿ ಸಸಿ ಹಣಿ ಮ್ಯಾಗ ಒಂದು ಗಂಧದ ಟಿಳ್ಳ, ಒಂದು ಭಂಡಾರದ ಟಿಳ್ಳದ ಗುರುತೈತ್ರಿ.
ಹೌದು ಹೌದು.
ಇನ್ನಿತ್ತ ಮೂರು ಮಂದಿ ಯಾನ್ ನೆಗೆಣ ಮಕ್ಕಳಂದ್ರು, ಸ್ವಾಂಬಾಯಿ ನಿನ್ನ ಹಣಿ ಬರ ತೆರಿತಲ್ಲೇವಾ.
ಹೌದು.
ಸಾಕ್ಷಾತ್ ಮಾವ ಇದ್ದಂತ ಮಹಾಳಿಂಗರಾಯ ಮುತ್ಯ ಸಮಾಧಿ ಆದ ಬಳಿಕ ಮುಂದೆ ಕೆಲವು ಹಿಂದೊಳಗೆ ಇದು ಸಿದ್ಧಟಿಗೆ ಆಯ್ತು.
ಹೌದು. ಹೌದು.
ಮಾವನ ಆಶೀರ್ವಾದ ಐತಲ್ಲ ನಿನಗತ್ತೇಳಿ ಎಲ್ಲರ ಮಾತಾಡ್ಕೊಂಡು ಮನಿಗೆ ಹೋಗ್ಯಾರ.
ಹೌದು.
ಆ ಸೋಂಬಾಯಿಯ ಹಣಿ ಮ್ಯಾಗ ಒಂದು ಗಂಧದ ಟಿಳ್ಳ, ಒಂದು ಭಂಡಾರದ ಟಿಳ್ಳ ಏನದ ನೋಡು, ಅದರ ಸಂಕೇತ ಏನದ?
ಭಂಡಾರದ ಟಿಳ್ಳ. ಹೌದು ಹೌದು.
ಆ ಚಿನ್ನದ ಲಕ್ಷಣರೇ ಏನದ?
ಹೌದಾ?
ಸಿದ್ಧಟಿಗೆ ಒಳಗ ಅಡಕಾದಂತ ವಿಷಯ ಹಳ್ಳಕ್ಕೆ ನಾನೂರ ನೆಗಣೆ ಮಕ್ಕಳ ಹೋದ ಬಳಕ ಸಣ್ಣ ಸಸಿಗೆ ಇಂಥ ಚಿನ್ನ ಆಗ್ಯದ ಅಂದ್ರ ಆ ಚಿನ್ನದ ಗುರುತೇನು, ಆ ಚಿನ್ನದ ಲಕ್ಷಣ ಏನು?
ಹೌದು ಹೌದು, ಹೇಳ್ತಾರೀಪ.
ಮುಂದಿನ ಸಂಧಿಗೆ ಸತ್ಯ ಕಾಕರು ಹೇಳ್ತಾರ.
ಹೌದು ಹೌದು.
ಅದಕ್ಕೆ ಸಮುಲ್ಲೇಖನ ವಿತ್ಯೆ
ಹಾ ಹಾ.
ಸಚ್ಚಿದಾನಂದ ರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ.
ನಮಃ.
ನೀನೊಲಿದ ಪಾದವನಿಟ್ಟು ನೆಲವೇ ಸುಕ್ಷೇತ್ರವಾಯ್ತು, ಜಲವೇ ಪಾವನ ತೀರ್ಥವಾಯ್ತು, ಸುಲಭ ಶ್ರೀ ಗುರು ಕೃಪೆಯಾಗು.
ಕೃಪೆಯಾಗು.
ವೇದಾಂತ ತತ್ವವನ್ನು ಆದ್ಯಂತ ಬೋಧಿಸಿದ ಸಿದ್ಧ ಶ್ರೀ ಗುರು ನಿನಗಾರು ಸರಿ ಉಂಟು.
ಹೌದು ಹೌದು.
ಈ ಬದ್ಧನಿಗೆ ನೀನು ಬುದ್ಧಿ ಕೊಟ್ಟು ಕರುಣಿಸು ತಂದೆ ಸದ್ಗುರುನಾಥ.
ಹೌದು.
ಪ್ರಾತಸ್ಮರಣೀಯ ಗುರುಗಳಾದ
ಹೌದು ಹೌದು.
ಕವಿ ತಿಲಕಮಣಿ ಗಾನ ಕೋಗಿಲೆ ಸಿದ್ಧರತ್ನ ಶಾಪಾನುಗ್ರಹ ಸಮರ್ಥ ಉಳ್ಳತಿರ್ತಕ್ಕಂಥ ನನ್ನೊಳಗಿನ ಅಜ್ಞಾನದ ಕತ್ತಲಿವನ್ನ ಹೊಡೆದು ಓಡಿಸಿ ಜ್ಞಾನದ ಬೆಳಕವನ್ನ ತೋರಿಸಿರ್ತಕ್ಕಂಥ
ಹೌದು ಹೌದು. ಹೌದು. ಹೌದು.
ಲಿಂಗೈಕ್ಯ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುನಾಥ
ಹೌದು ಹೌದು. ಯಾರಿಪ್ಪ ಅವರು?
ಅಮಶುದ್ಧ ಮುತ್ತಿನ ಮಠಮನಿಯಲ್ಲಿ ನೂರ ಒಂದು ಮಂದಿ ಮಠಮನಿ ಯಾವ ಅವತಾರ ಉದುಶುದ್ಧನ ಬಡ್ಡಿ ಕೆಂಚ ಸೋಮಯ್ಯ ದೇವರ ಮಡದಿ ಸಿದ್ದಬಾಯಿ ಹುಟ್ಟಿಲಿ ಎಂಟು ಮಂದಿ ಮಕ್ಕಳು ಹುಟ್ಟಿ ಬಂದ್ರು.
ಹೌದು. ಹೌದು ಹೌದು.
ಅದರೊಳಗೆ ಮನಿಮಿ ಮಳಗಾಲ ಸಿದ್ಧ ಮುತ್ಯನ ಒಡಿಯರ ಮನತಾನ.
ಹೌದು ಹೌದು.
ಮೂಲೆ ಮೂಲೆ ಇದ್ದ ಸಿದ್ಧರನ್ನ ಜಗತ್ತೆ ತುಂಬಾ ಮಳಗಾಲ ಸಿದ್ಧನ ಡೊಳ್ಳಿನ ಒಂದು ಸಂಘ ಕಟ್ಟಿಕೊಂಡು ಜಗತ್ತದ ಅಂಶುದ್ಧ ಮುತ್ಯನ ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿ ತಮ್ಮದೇ ಆದಂತ ಒಂದು ಹೆಸರ
ಹೌದು. ಮಾಡ್ಯಾರಿಪ್ಪ.
ಅಂಶುದ್ಧ ಮುತ್ಯನ ಮಾಯಾದ ಗುಡ್ಡದಲ್ಲಿ ಎಡಭಾಗದಾಗ ಸಿದ್ಧಾಶ್ರಮ ಮಠ ಕಟ್ಟಿ ದಾಸೋಹ ಮೂರ್ತಿನಾದರು.
ಹೌದು.
ಅಂತ ಪ್ರಾತಸ್ಮರಣೀಯ ಗುರುಗಳಾದ ಸಿದ್ಧರತ್ನ ಮನಿಮಿ ಮದಗೊಂಡ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ಒಡೆಯನಾದಂತ
ಹೌದು ಹೌದು.
ಅಣುರೇಣು ತೃಣಕಾಷ್ಟದಲ್ಲಿ ವ್ಯಾಪಿಸಿಕೊಂಡಂತ ಅವನ ಆಜ್ಞೆ ಇರಲಾರ್ದೆ ಜಗತ್ತದಲ್ಲಿ ಒಂದು ಹುಲ್ಲು ಕಡ್ಡಿ ಕೂಡ ಅಲ್ಲಾಡಂಗಿಲ್ಲ.
ಹೌದು. ಹೌದು ಹೌದು. ಹೇಳ್ತಾರಿಪ್ಪ ಹಿಂಗ.
ಯಾವ ತಂದಿನಾದಂತ ಸಿದ್ಧರ ಗುರು ಮಕಣಾಪುರ ವಾಸಿ
ಹೌದು. ಹೌದು ಹೌದು.
ಜಗದುಡಿಯ ಸೋಮಲಿಂಗನ ದಿವ್ಯಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ
ಹೇಳಿ.
ಹಾಗೂ ಆತನ ಪ್ರೀತಿಯ ಶಿಷ್ಯನಾದಂತ
ಹೌದು ಹೌದು.
ಹಗಲಿರುಳು ಕೈಲಾಸದಲ್ಲಿ ಗುರು ಸೇವವನ್ನ ಮಾಡಿ
ಮಾಡಿ
ತನ್ನ ರೋಮ ರೋಮಗಳಿಂದ ಸೊಹಂ ಸೊಹಮೇಶ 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 ನಾಮಗೈದು ತಾಯಿನೇಳ ಪಾರ್ವತಾದೇವಿ ಮಗನ ಭಕ್ತಿ ಪರೀಕ್ಷಾ ಮಾಡುವುದಕ್ಕಾಗಿ ಪರಿಪರಿದಿಂದ ಕಾಡಿ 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 ನೋಡಿದಳು.
ನಾಮಗೈದು ಹೌದು ಹೌದು.
ಆದರೂ ಕೂಡ ತನ್ನ ಸತ್ವ ಬಿಡಲಾರದೆ ಗುರುಶೇವದಲ್ಲಿ ತಲ್ಲೀನನಾಗಿ ತಾಯಿ ಬೇಡಿದಂತ ಮನ ಬೈಕಿಯನ್ನ ತಂದು ಕೊಟ್ಟು ಭಕ್ತಿಯಲ್ಲಿ ಶ್ರೇಷ್ಠ ಅನಿಸಿಕೊಂಡಾಗ ಭಗವಂತ ಕೇಳ್ತಾನ,
ಹೌದು. ಹೌದು. ಹೌದು ಹೌದು. ಏನತ್ತಾನ?
ಏನಪ್ಪಾ ನಿನ್ನ ಭಕ್ತಿ ನೋಡಿ ನಾನು ಧನ್ಯ ಧನ್ಯ ಧನ್ಯನಾದಿ, ಏನು ಬೇಕು ಬೇಡಿದೆ ಕುಡ್ತ ಹೇಳಂದಾಗ,
ಹೌದು ಹೌದು. ಏನತ್ತ ನಮ್ ಸಿದ್ಧ?
ಜನ್ಮ ಜನ್ಮದಲ್ಲಿ ಇಂಥ ಕಾಡಾ ತಾಯಿ ನಿನ್ನಂತ ಗುರು ಇದ್ರ ಸಾಕು, ಮತ್ತೊಂದು ಬೇಡ ತಿಳದ.
ಹೌದು ಹೌದು. ನೋಡ್ರಿ ಅಂತ ಅಮೋಘ ಸಿದ್ಧ.
ದ್ವಾಪಾರ ಸರ್ಕೋತ ಬಂದಾದ ಕಲಿ ಪ್ರಾರಂಭ ಆಗುದದ.
ಹೌದು.
ಕಲಿಯುಗದಾಗ ಕಲಿ ಕಟ್ಟಿ ಏರಿ ಧರ್ಮದ ನ್ಯಾಯ ಸುಳ್ಳಾಗುದದಪ್ಪ. ಜಗತ್ತಿದಾಗ ಧರ್ಮ ಕಾರ್ಯ ಮಾಡಬೇಕಾಗ್ಯದ, ನೀ ಭೂಲೋಕಕ್ಕೆ ಹೋಗತ್ತೇಳಿ ಆಶೀರ್ವಾದ ಮಾಡಿದಾಗ ಗುರು ಹೇಳ್ತಾನೆ, ಏನು ಬೇಕು ಬೇಡಿದ ಕೊಡ್ತ.
ಹೌದು ಹೌದು.
ಏನಂತ ನಮ್ಮ ಸಿದ್ಧ.
ನೇಮದ ಬೆತ್ತ ಹೋಮದ ಕಂಬಳಿ ಪ್ರಸಾದ ಗಂಟ, ಮಳಿ ಕೀಲಿ ಬೆಳಿ ಕೀಲಿ ಬಂಜಿಗಿ ಹುಟ್ಟ ಬಂಜರಿಗೆ ತೊಟ್ಟಿಲ ಭಾಗ್ಯ.
ಹೌದು. ಹೌದು.
ಕಾಮಧೇನು ಕಲ್ಪ ವೃಕ್ಷದ ಸಮಯತ್ತವಾಗಿ ಗುರುನಾಥ ಹೇಳ್ತಾನ, ಕಲಿಯುಗದಾಗ ಕಲಿ ಕಟ್ಟಿಯರಿ ಧರ್ಮದ ನ್ಯಾಯ ಸುಳ್ಳಾದರೂ ಸಿದ್ಧರ ಸಿದ್ಧಟ್ಟಿಗೆ ಸುಳ್ಳಾಗಬಾರ್ದಾಗ್ಯದ ಗುರುನಾಥ, ನನ್ನ ಜೊತೆ ನೀನು ಭೂಲೋಕಕ್ಕೆ ನಡಿ.
ಹೌದು ಹೌದು. ಏನಂತಾನ ಗುರು?
ಅವಾಗ ತಥಾಸ್ತು ಹೇಳ್ದ.
ಹೌದು ಹೌದು.
ಅವಾಗ ಗುರು ಹೇಳ್ತಾನ, ನೀ ಎಲ್ಲಿಗೆ ಹೋಗ್ತಿ ಅಲ್ಲಿತ್ತನ ಬರ್ತಕ್ಕರೆ ಹಳ್ಳಿ ನೋಡ್ಬೇಡಪ್ಪ, ಹೊಡಿಮಳಿ ಎಲ್ಲಿ ನೋಡ್ತಿ ಅದೇ ನನ್ನ ಸ್ಥಾನ ಆಗತ್ತದಂತೇಳಿ ಗುರು ಮಾತು ಕೊಟ್ಟ.
ಹೌದು ಹೌದು.
ಶಿಷ್ಯ ಮಾತಿನ ತಕ್ಕಂತೆ ನಡೆದ.
ಹೌದು ಹೌದು.
ಮಂದಾರಗಿರಿ ಪರ್ವತ, ದ್ರೋಣಾಗಿರಿ ಪರ್ವತ ಸಂಚಾರ ಮಾಡ್ಕೋತ ಮಾಡ್ಕೋತ ದಿಲ್ಲಿ ಹಸ್ತಿನಾವತಿ ಪಟ್ಟಣದೊಳಗ ಪಾಂಡವರ ಮನಿ ಒಳಗ ವಾರಕ್ಕೊಮ್ಮ ಊಟ ಮಾಡೋದಕ್ಕಾಗಿ ವಾರದ ಒಡಿಯ ಅಂತೇಳಿ ಜಗತ್ತದಾಗ ಬಿರುದು ಬಂತು.
ಹೌದು. ಹೌದು ಹೌದು.
ಮುಂದ ಕುಂತಿದೇವಿಗೆ ಆಶೀರ್ವಾದ ಮಾಡಿ ಎಲ್ಲಿ ಯಾವ ತುರ್ಬ್ಯಾನ್ ಹಟ್ಟಿ ಒಳಗ ಸರ್ವ ಗುರು ಕೊಟ್ಟಂತ ಸಾಹಿತ್ಯಗಳನ್ನ ಇತ್ತು ಎತ್ತಿದಕ್ಕಾಗಿ ತುರ್ಬ್ಯಾನ್ ಹಟ್ಟಿ ನಾಮ ಬದಲಾಯಿತು, ಇಟ್ಟಂಗೆಳ್ಳತ್ತೇಳಿ ಜಗತ್ತದ ಹೆಸರು ಉಳಿತು.
ಹೌದು. ಹೌದು ಹೌದು.
ಅರಿಕೇರಿ ಜಾಲಗೇರಿ ಸಿದ್ದಾಪುರ ಮೂರೂರ ಸೀಮೆ ಮ್ಯಾಗ ಬಂದು ಗುರುನಾಥಗ ನೋಡ್ಬೇಕಂತೇಳಿ ಹೊಡಮಳಿ ನೋಡ್ತಾನ. ಅದೇ ಸ್ಥಳಕ್ಕ ಯಾವ ಶಿವಂಪುರ ಹಟ್ಟಿ ನಾಗರೇಗೌಡನ ಗೊಬ್ಬರ ಡಿಗ್ಗಿ ಒಳಗ ಶಿವ ಮಾಯನಾದ ಮಾಯನಾದ ಮಕಣಾಪುರ ಅಂತೇಳಿ ಗುರುವಿನ ಜಾಗಿಗೆ ಹೆಸರು ಬತ್ತು. ಅರಿಕೇರಿ ಜಾಲಿಗೇರಿ ಸಿದ್ದಾಪುರ ಮೂರೂರ ಸೀಮೆಯ ಮಧ್ಯದಲ್ಲಿ ಹಗ್ಗು ಇಲ್ಲ ಕೋಲು ಇಲ್ಲ ಕಂಬಳಿಯ ಅಂತಲಡೇರೆ ಹೊಡೆದು ಕಲ್ಲು ಗದ್ದಿಗೆಯನ್ನು ಮಾಡಿ ಮುಳ್ಳು ಹಾಸಿಗೆಯನ್ನು ಮಾಡಿ ತನ್ನ ಶರೀರದಲ್ಲಿದ್ದಂತ ರೋಮ ರೋಮಗಳಿಂದೆಲ್ಲ ಸೊಹಮೇಶ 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 ನಾಮ ಸದಾನ ಕಾಲ ನೋಡುದು ಭಕ್ತಿ ಮಾಡಿದಂತ ಮಾಯದ ಗುಡ್ಡದ ಒಡೆಯನಾದಂತ ತಂದಿನಾದ ಸಾಧು ಅಮಶುದ್ಧ ಮುತ್ತಿನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಅಮಶುದ್ಧ ಮುತ್ಯನ ಮಾಯದ ಗುಡ್ಡದ ಮ್ಯಾಗ ಮೂರು ಮಂದಿ ಪುಣ್ಯದ ಮಕ್ಕಳು,
ಹೌದಾ. ಮಾಡಿ ಹೌದು ಹೌದು. ಹೇಳಿ. ಹೌದು. ಹೌದು ಹೌದು. ಯಾರ್ಯಾರು?
ಬ್ರಹ್ಮ ವಿಷ್ಣು ಮಹಾದೇವ ಅವರೇ ಅಮಶುದ್ಧನ ಸೇವಾಕ್ಕಾಗಿ ಪುಣ್ಯದ ಮಕ್ಕಳಾಗಿ ಬಂದರು.
ಹೌದು ಹೌದು. ಮಗುವಾಗಿ.
ಮಹಾದೇವನ ಅವತಾರ ಮಹಾದುಲಿಂಗ, ಬ್ರಹ್ಮನ ಅವತಾರ
ಹೌದು. ಮಲಕಾರ ಸಿದ್ಧ,
ವಿಷ್ಣುವಿನ ಅವತಾರ ಮಂಗರಾಯ ಸಿದ್ಧ.
ಹೌದು ಹೌದು.
ಗುಡ್ಡದ ಮ್ಯಾಗ ಬಂದು ಸೇವಾ ಮಾಡಿದ್ರ ಅಂತ ಮಾಯದ ಗುಡ್ಡದ ಮ್ಯಾಗ ಮೂರೂರು ಪುಣ್ಯದ ಮಕ್ಕಳಿಗೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ನಾಲ್ವರವರೆವಿನ ಮಕ್ಕಳು
ಹೇಳಿ. ಹೌದು ಹೌದು. ಅವ್ರು ಯಾರ್ಯಾರಿಪ್ಪ?
ಅವತಾರ ಹೌದು ಶುದ್ಧ ದೇವೇಂದ್ರ ಬಿಳೆಯಣ ಶುದ್ಧ ಆಚಾರ್ಯಗೌಡ ಸೋಮಣ ಮುತ್ಯ ಕಡಿ ಹುಟ್ಟ ಜ್ಯೋತಿ ಕಣ್ಣು ಮುತ್ಯ, ಇವರು ನಾಲ್ವರ ವರುವಿನ ಮಕ್ಕಳು.
ಹೌದು ಹೌದು.
ನಾಲ್ಕು ಮಂದಿ ಅಣತಮ್ಮರಿಗೆ ಮಾಯಾ ಪ್ರೀತಿಯಿಂದ ಒಬ್ಬಕ್ಕಿನೇ ತಂಗಿದ್ದಳು.
ಹೌದು.
ಅಂಶುದ್ಧ ಮುತ್ಯಾಗ ಒಬ್ಬಕ್ಕಿ ಮಗಳು ಹುಟ್ಟಿ ಬಂದಾಳ.
ಹೌದು ಹೌದು. ಯಾರು?
ನಾನೂರ ಧರ್ಮರಿಗೆ ಮಾಯದ ತಂಗಿ ನಾವೆಲ್ಲ ನಮ್ಮ ನಾಡದೊಳಗ ರೆಬಕವ್ವ ರೆಬಕವ್ವ ತಿಳಿ ಕರಿತೇವು.
ಹೌದು.
ಬಹಳ ದೊಡ್ಡ ಸಿದ್ಧಟಿಗೆ ಆಗ್ಯದ, ಸಾಮಾನ್ಯವಾದಂಥದಲ್ಲ.
ಹೌದು.
ಹೇಳಕ್ಕ ಕೂತ್ರ ಅಮಸಿದ್ಧ ಮುತ್ತನ ಸಿದ್ಧಟಿಗೆ ಹತ್ತು ದಿನ ಆದ್ರೂ ಮುಗಿಯಂಗಿಲ್ಲ. ಇದೇ ಹಾಡಿಕೆ ಹಿಂಗೆ ನಡಿಬೇಕಂದ್ರ.
ಹೌದು ಹೌದು.
ಅಂತ ತಾಯಿನೇಳ ರೆಬಕಾದೇವಿ ಯಾವ ಪ್ರಸಂಗದಾಗ ನಾನೂರು ಧರ್ಮರ ಮಾಯಾ ಪ್ರೀತಿಯಿಂದ ಒಬ್ಬಕ್ಕಿನ ಮಗಳು ಪ್ರಾಯಕ್ಕ ಬಂದ ಬಳಕ ನಾನೂರು ಧರ್ಮರು ತಂದೆ ಅಪ್ಪಣೆ ತಗೊಂಡು ಎಲ್ಲಿ ಅದೇ ಯಾವ ಶಿವಂಪುರ ಹಟ್ಟಿ ಈಗಿನ ಮಕಣಾಪುರ ಏಳು ಹಟ್ಟಿ ಗೌಡ ಇದ್ದಂತ ನಾಗರಾಯ ಗೌಡನ ಹಿರಿಮಗ ಹೊನ್ನಪ್ಪ ಗೌಡರಿಗೆ ಕೊಟ್ಟು ಲಗ್ನ ಮಾಡಿದ್ರು.
ಹಾ ಹಾ. ಹೌದು. ಹೌದು. ಹೌದು ಹೌದು.
ಮಾಯಾ ಪ್ರೀತಿಯಿಂದ ಸಂಸಾರ ಸಾಗಿ ನಡೀತಿತ್ತು. ಅವಾಗ ನಾನೂರು ಧರ್ಮರು ಒಂದಾನ ಒಂದ ಕಾಲದಲ್ಲಿ ದೇವಳಿಗೆ ಹಬ್ಬ ಸನಿ ಬಂದಾಗ ಧರ್ಮದ ಕಟ್ಟಿ ಮ್ಯಾಗ ಕೂತು ಪಗಡಿ ಆಟ ಆಡುವಾಗ ವಿಚಾರ ಮಾಡ್ತಾರ.
ಹೌದು ಹೌದು. ಏನ್ ವಿಚಾರ ಮಾಡಿದ್ರು?
ನಾನೂರು ಧರ್ಮರಲ್ಲಿ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ತಿಳುವಳಿಕಿತ್ತು ಯಾರಿಗೆ? ಸ್ವಾಮಣ ಮುತ್ಯಾಗ.
ಹೌದು ಹೌದು.
ಸ್ವಾಮಣ ಮುತ್ಯಾಣಗಳಿಗೆ ಕೇಳ್ತಾನ ಅಣಗೋಳ್ಯ, ಪ್ರತಿ ವರ್ಷ ದೇವಳಿಗೆ ಹಬ್ಬ ಧರ್ಮರ ಮನೆ ಒಳಗ ಒಳ್ಳೆ ವೈಭವದಿಂದ ಸಡಗರ ಮಾಡ್ತೇವು.
ಹೌದು. ಹೌದು ಹೌದು.
ತಂಗಿಗೆ ವರ್ಷಾನ ವರ್ಷ ಮಕಣಾಪುರದಿಂದ ಹೊನ್ನ ಬೆವರಿಗೆ ಕರ್ಕೊಂಡು ಬರ್ತೇವೆ. ದೇವಳಿಗೆ ಹಬ್ಬ ಸನಿ ಬಂದಾಗ ಬುತ್ತಾಳ ಸಿದ್ದಾಗ ಹಚ್ಚಿ ತಂಗಿಗೆ ಕರ್ಕೊಂಡು ಬರೋದದ.
ಹೌದು ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಇತ್ತು.
ಹೌದು.
ಅವಾಗ ಭೂತಾಳ ಸಿದ್ಧ ನಾಗರೇಗೌಡನ ಮನಿ ಒಳಗ ಹೋಗಿ ಅತ್ತಿ ನಾಗಬಾಯಿ ಮಾವ ನಾಗರೇಗೌಡಗ ಕೇಳಿ ಹೊನ್ನಪ್ಪ ಗೌಡರಿಗೆ ಕೇಳಿ ತಂಗಿ ಧರ್ಮರ ತಂಗಿದ್ದಂತ ರೆಬಕಾದೇವಿಗೆ ತಗೊಂಡು ಹೊನ್ನ ಬೆವರಿಗೆ ತಗೊಂಡು ಬಂದ ಬಳಕ ನಾನೂರ ಧರ್ಮರಿಗೆ ತಂಗಿ ಮಾಯಾ ಪ್ರೀತಿಯಿಂದ ಓಡಾಡಿ ತೆಲಿಗೆ ಎಣ್ಣೆ ಹಚ್ಚಿ ಬಿಸಿ ನೀರ ಸಟ್ಟ ಇಟ್ಟು ಬಿಸಿ ನೀರಿಲಿ ನಾನೂರ ಧರ್ಮರಿಗೆ ತಿಕ್ಕಿ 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 ಝಳಕ ಮಾಡಿಸ್ತಾಳ.
ಹೌದು. ಹೌದು ಹೌದು.
ಪಂಚಾರ್ತಿ ತಗೊಂಡು ದಾ ನಾನೂರು ಧರ್ಮರು ಸಾಲ ಕೂತ ಬಳಕ ಆರತಿ ಮಾಡುವಾಗ ತಂಗಿ ನೋಡ್ರಿ ಕೇಳ್ತಾರ.
ಹೌದು. ಏನ್ ಕೇಳಿದ್ರು?
ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ವರ್ಷಾನ ವರ್ಷ ನನ್ನ ತಾಟಿನೊಳಗ ಆರತಿ ಒಳಗ ಇಟ್ಟಿರಣ್ಣ, ಈ ವರ್ಷ ನನಗಿದೇನು ಬೇಡ ಅಂತ ಹೇಳಿದಳು.
ಹೌದು ಹೌದು. ಹೇಳ್ತಾಳ ತಂಗಿ, ಏನ್ ಬೇಡ್ತಾಳ?
ನನಗ ಬಂಗಾರಕ್ಕ ಕೊರತಿ ಇಲ್ಲ, ರೊಕ್ಕಿಗೆ ಕೊರತಿ ಇಲ್ಲ, ಪಿತಾಂಬರಿ ಸೀರೆಗೆ ಕೊರತಿ ಇಲ್ಲ. ಈ ವರ್ಷ ನಾ ಏನ ಬೇಡ್ತ ಬೇಡಿದ ಕೊಡ್ತಾ ನಂಗ ಮೊದಲು ನಾನು ಕೈ ಮುಟ್ಟತ್ತೇಳಿ ಧರ್ಮರಿಗೆ ಮಾತು ತಗೋತಳ ತಂಗಿ ರೇವಕಾದೇವಿ.
ಹೌದು ಹೌದು.
ಅವಾಗ ನಾನೂರ ಧರ್ಮರು ಮಾಯಾ ಪ್ರೀತಿಯಿಂದ ವಿಚಾರ ಮಾಡಿ ಯಾವ ಆಚಾರ ವಿಚಾರದೊಳಗ ಶ್ರೇಷ್ಠ ಇದ್ದಂತ ಸ್ವಾಮಣ ಮುತ್ಯ ತಂಗಿಗೆ ಮಾತು ಕೊಡ್ತಾನ. ತಂಗಿ ನಿನ್ನ ಆರತಿ ಒಳಗೆ ಏನು ಬೇಕು ಬೇಡಿದೆ ಕೊಡ್ತೀವಿ ಅವ್ವ, ಬೇಡ ಅಂದಾಗ ಅಣ್ಣ ಈ ವರ್ಷ ನನ್ನ ತಾಟಿನೊಳಗೆ ಹರಿಲಾರದ ಶೀರಿ ಬೇಕಂತೇಳಿ ಬೇಡಿ ಕೂತಳು ಬಂಧುಗಳೇ.
ಹೌದು ಹೌದು ಹೌದು. ನೋಡ್ರಿ ಹೆಂಗ ಬೇಡ್ದಳು ತಂಗಿ.
ಅವಾಗ ನಾಲ್ವರ ಧರ್ಮರು ವಿಚಾರ ಮಾಡಿ ಅರಿಕೇರಿ ಊರ ಗೌಡಿಕಿ ಕೊಟ್ರು.
ಹೌದು ಹೌದು.
ತಂಗಿ ಆರತಿ ಒಳಗೆ ಏನು ಕೊಟ್ರು?
ಅರಿಕೆರೂರು ಗೌಡಿಕಿ ಭೂಮಿ ಸೀಮಿ.
ಆನಂದದ ಸುದ್ದಿದು ಯಾರ ಮುಂದೆ ಹೇಳತ್ತೇಳಿ ರೆಬಕಾದೇವಿ ಬಂಧುಗಳೇ.
ಹೌದು ಹೌದು, ಆನಂದ ಉಕ್ಕ ಏರ್ತು.
ಆನಂದ ಉಕ್ಕ ಏರ್ತು, ದುಃಖ ಆದ ಬಳಕ ಕಣ್ಣಿಂದ ಮಗ್ಗಲದಂದ ನೀರು ಹರಿತಾವ. ಆನಂದ ಇವಕ್ಕೆ ಏರ್ಲಗತ್ತಂದ್ರೆ ಈ ಕಡದ ನೀರು ಬರ್ತಿರ್ತಾವ ಬಂಧುಗಳೇ.
ಹೌದು ಹೌದು.
ಈ ಆನಂದ ಯಾರ ಮುಂದೆ ನಾ ಹೇಳಲಿ? ಈ ಮಾತು ನನ್ನ ಅಣಗಳು ನನಗೆ ಕೊಟ್ಟಂತ ಅರಿಕೇರಿ ಊರ ಗೌಡಿಕಿದು ಯಾರಿಗೆ ಹೇಳತ್ತೇಳಿ ಓಡ್ಕೋತ ಓಡ್ಕೋತ ಗುಡ್ಡಕ್ಕೆ ಹೋಗುತ್ತಾಳ, ಗುಡ್ಡೇರಿ ಹೋಗುತ್ತಾಳ. ಅಪ್ಪನ ಮುಂದೆ ಹೇಳ್ತಾಳೆ, ಅಪ್ಪ ನನ್ನ ನಾಲ್ವರ ಧರ್ಮರು, ನನ್ನ ನಾಲ್ಕು ಮಂದಿ ಅಣ್ಕೊಳ್ಳು, ಹೌದು ಶುದ್ಧ ಬಿಳಿಯಾಣಿ ಶುದ್ಧ ಸೋಮಣ ಮುತ್ತೆ ಕನ್ನ ಮುತ್ತೆ ನಾನೂರ ನನ್ನ ಅಣಗಳು ಈ ವರ್ಷ ದಿವಳಿಗೆ ಹಬ್ಬಕ್ಕ ಹೊನ್ನ ಬೆವರಿಗೆ ನನಗ ಕರ್ಕೊಂಡು ಬಂದು ಆರ್ತಿ ಒಳಗ ಹರಿಲಾರದ ಶೀರಿ ನೀಡ್ಯಾರಪ್ಪ.
ತಂದಿ,
ಅರಿಕೇರಿ ಊರ ಗೌಡಿಕೆ ನನಗೆ ದಾರಿ ಎರೆದು ಬಿಟ್ಟಾರ.
ಹೌದ್ ಹೌದ್ ಹೌದು. ಏನ್ ಹೇಳ್ತಾನ ಅಂಶಿದ್ದ ತಂದಿ?
ಮಾಯದ ಗುಡ್ಡದ ಒಡೆಯ ಇದ್ದಂತ ಅಂಶದ ಮುತ್ಯ ಮುಗುಳದಾಗ ನಗುತ್ತಾನ.
ಕುಲು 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 ಮಗಳ
ತಂಗಿ ಎಟ್ಟ ಈಗ ನಗತಿ ಅಟ್ಟ ಒಂದ್ ದಿವಸ ನೀ ಅಳತಿ.
ಹೌದ್ ಹೌದ್ ಹೌದು.
ನೋಡ್ರಿ ಎಂತ ಸಿದ್ಧಟಿಗೆ ಆಗ್ಯದ.
ಹೌದು.
ಎಟ್ಟ ನಗತಿ ಅಟ್ಟ ಒಂದ್ ದಿವಸ ನೀ ಅಳತಿ. ತಂಗಿ ಧರ್ಮರಾರವರು
ಸಿದ್ರನ್ನ
ಸಿದ್ಧರನ್ನ ಬಹಳ ಮಂದಿಗೆ ದಕ್ಕಿಲ್ಲ, ಅದು ದಕ್ಕುವುದು ಇಲ್ಲ ತಂಗಿ. ಉಣಬೇಕಂದ್ರ ಬಹಳ ಎಚ್ಚರ್ಲಿ ಊಟ ಮಾಡು ಮಗಳ, ಎಚ್ಚರ್ಲಿ ಊಟ ಮಾಡು.
ಹೌದ್ ಹೌದು, ಹೇಳ್ತಾನ ಮಗಳಿಗೆ.
ಅವಾಗ ರೆಬಕಾದೇವಿ ಅರಿಕೇರ್ ಊರ ಗೌಡಿಕೆ ಮಾಡ್ಲಗತ್ತಳು. ಇಪ್ಪತ್ತೊಂದು ಮಂದಿ ಧರ್ಮರಲ್ಲಿ ಕಣ್ಣು ಮುತ್ಯನ ಮಗ ಇದ್ದಂತ ಅರಿಕೇರಿಯ ಭರಮ ಒಡೆಯುವ ಒಡೆಯಾಗ ಯಮಗಳ ಕೈಲಿ ಕಚ್ಚುತ್ತಿದ್ದಳು ಅತ್ತಿದ್ದಂತ ರೆಬಕಾದೇವಿ.
ಹೌದು ಹೌದು.
ಅದೇ ಮಲಕಾರ ಶುದ್ಧ ಕೊಟ್ಟಂತ ಅಪ್ಪುಗಳು ಕೊಟ್ಟಾರ, ಅಪ್ಪುಗಳು ಹೊಳಿ ತಗೊಂಡಿಲ್ಲ. ವಿಷಯ ಲಕ್ಷ ಇಡ್ರಿ, ನಾ ಏನು ಮಾತಾಡ್ತಾನೋದು.
ಹೌದು.
ಅಪ್ಪುಗಳು ಗೌಡಿಕೆ ಕೊಟ್ಟಾರ, ಖರೆ ಅವ್ರು ತಗೊಂಡಿಲ್ಲ.
ಹೌದು. ಹೌದು.
ಅರಿಕೇರಿ ಭರಮ ಒಡೆಯಾಗ ಯಮಗಳ ಕೈಲಿ ಕಚ್ಚಿ ಕಡ್ಡಿ ರೊಟ್ಟಿ ಕೆಂಪು ಖಾರ ಉಳ್ಳಕ್ಕೂ ಕೊಟ್ಟ ಹೆಣಕಸು ಮಾಡ್ಲಿಕ್ಕೆ ಹಚ್ಚಳ ನಮ್ಮ ಅತ್ತಿ. ಎಟ್ಟು ನಮ್ಮ ಅತ್ತಿಗೆ ಸೊಕ್ಕ ಬತ್ತ ತಿಳಿ ಕೊಟ್ಟ ಗೌಡಿಕೆ ಹೊಳ್ಳಿ ಕಸುಗೊಂಡ.
ಹೌದು ಹೌದು ಹೌದು.
ಆ ಸಮಯದೊಳಗ ನನ್ನ ರೆಬಕಾದೇವಿ ದುಃಖ ಐತ್ರಿ.
ಹೌದು ಹೌದು.
ಯಾವ ಭೂಮಿ ಕಾಲಾನ ಜಾರಿ ಹೋದಂಗೈತು, ಮುಗಲ ಕಡದ ಮೈ ಮ್ಯಾಗ ಬಿದ್ದಂಗೈತು.
ಹೌದು.
ಅರಿಕೇರಿ ಊರ ಗೌಡಿಕೆ ಆಳದಂತ ರೆಬಕಾದೇವಿ ಉಡ್ಕೊತ ಗುಡ್ಡದ ಬಳಿ ಹೋಗುತ್ತಾಳ.
ಹೌದು ಹೌದು.
ಗುಡ್ಡ ಏರಿ ಹೋಗಿ ಅಪ್ಪಗ ಸಾಗಲ ಆಟ ಬೀಳುತ್ತಾಳ. ಹೇಳ್ತಾನಪ್ಪ, ತಂಗಿ
ಮಗಳ
ಹಿಂದ ನಿನಗೊಂದು ಮಾತು ಹೇಳಿದ, ಧರ್ಮ ರನ್ನ ದಕ್ಕಂಗಿಲ್ಲ ಮಗಳ, ಬಹಳ ಎಚ್ಚರ್ಲಿ ಊಟ ಮಾಡ್ಬೇಕಂತೇಳಿ ಹೇಳಿದ ತಂಗಿ.
ಹೌದು ಹೌದು.
ಎಟ್ಟ ನಗತಿ ಅಟ್ಟು ಒಂದು ದಿವಸ ಅಳತಿ.
ಹೌದು ಹೌದು.
ಯಪ್ಪ ಎಲ್ಲ ಕಡೆ ಕತ್ತಲು ಬಿದ್ದದನ ಏನು ಮಾಡಿ ಹೇಳಯಪ್ಪ, ನನಗೇನು ತಿಳಿಯಲ್ದಂದಾಗ ಅವಾಗ ಹೇಳತ್ತನ ಅಪ್ಪಿದ್ದವ ಅಮಶುದ್ಧ ಮುತ್ಯ ತ್ರಿಕಾಲ ಜ್ಞಾನಿ, ಭೂತ ಭವಿಷ್ಯ ವರ್ತಮಾನ ಮೂರೂ ಕಾಲ ಯಾವ ಅರಿತಾನ ಅವನಿಗೆ ತ್ರಿಕಾಲ ಜ್ಞಾನಿ ತಿಳಿ ಕರೀತಾರ.
ಏನ್ ಹೇಳ್ದ? ಹೌದು ಹೌದು. ಏನ್ ಹೇಳ್ತಾನ? ಹೌದು ಹೌದು.
ಹೇಳತ್ತನ ತಂಗಿ, ಹೋಗು, ನಿನಗ ಜಯ ಆಗಲಿ, ನಿನ್ನ ಆಶೀರ್ವಾದ ಸದಾನಕಾಲ ನಂದ ನಿನ್ನ ಹಿಂಬಲಿ ಇರಲಿ.
ಹೌದು, ಹೌದು.
ಗಂಡ ಹೆಂಡತಿ ಕೂಡಿ ಇಲ್ಲಿ ಸಂಸಾರ ಮಾಡಬೇಡ್ರಿ, ಮೇಲನಾಡಕ್ ಹೋಗ್ರಿ, ಜಗತ್ತದಾಗ ನಿಮ್ಮಿಂದ ಸಿದ್ಧಟಿಗೆ ಆಗತ್ತದ.
ಹೌದು.
ಸೂರ್ಯ ಚಂದ್ರ ಅಂತ ಅವಳಿ ಜವಳಿ ಮಕ್ಕಳು ನಿನ್ನ ಹೊಟ್ಟಿಲಿ ಅರಣ್ಯ ಶುದ್ಧ ಮಲಕಾರ ಸಿದ್ಧ ಹುಟ್ಟಿ ಬರ್ತಾಳೆ ಅಂತೇಳಿ ಅಮಶುದ್ಧ ಮುತ್ತಿನ ಆಶೀರ್ವಾದ ಇತ್ತು.
ಹೌದು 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 ಹೌದು
ಸಾಮಾನ್ಯ ಭಂಡಾರದ ಸಿದ್ಧಟಿಗೆ ಸಣ್ಣದ ಅಲ್ಲಿದು.
ಹೌದು.
ಈ ಭೂಮಿಗೆ ಏನು ತಿಳಿ ಕರೆದಾರ?
ಏನ್ ಕರೆದ್ರು?
ಇದು ಮೇಲನಾಡದ,
ಹೌದು ಹೌದು. ಮೇಲನಾಡ.
ಇದು ಶ್ರೀಮಂತರ ನಾಡ.
ಹೌದು ಹೌದು. ಅದಕ್ಕೆ ಮೇಲಂದರಿಪ್ಪ ಇದಕ್ಕ.
ಇದು ಶ್ರೀಮಂತರ ನಾಡೇ ಯಾಕಂದ್ರು ಆರ್ಯಣ ಸಿದ್ಧ ಮಲಕಾರ ಶುದ್ಧ ಮುತ್ಯ ಸೂರ್ಯಚಂದ್ರನಂಗ ಯಾವಾಗ ರೆಬಕಾದೇವಿ ಹೊಟ್ಟಿಲಿ ಹುಟ್ಟಿ ಬಂದಾರ, ಯಾ ಭಕ್ತ ತನುಮನ ಧನದಿಂದ ಇದು ನಂದಲ್ಲ ಧ್ಯೇಯ ಯಪ್ಪ, ಇದು ನಿಂದತ್ತೇಳಿ ಅವನ ಮುಂದೆ ಸಾಗಲ ಅಡ್ಡ ಬೀಳ್ತಾರ.
ಹೌದು ಹೌದು. ಯಾಕಂದ್ರು? ಹೌದು.
ಅವರ ಮನಿ ಒಳಗೆ ಶ್ರೀಮಂತಿಗೆ ಇದು ಉಕ್ಕ ಹರಿದದ ಬಂಧುಗಳೇ, ಅದಕ್ಕೆ ಇದು ಮೇಲನಾಡ ಶ್ರೀಮಂತರ ನಾಡ ತಿಳಿ ಕರೀತಾರ.
ಹೌದು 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 ಹೌದು.
ಅದಕ್ಕೆ ಅಂತ ತಂದಿನಾದಂತ ಆರಣ್ಯ ಶುದ್ಧ ಮಲಕಾರ ಶುದ್ಧ ಮುತ್ಯನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿದಿಂದ ವಂದನೆಗಳನ್ನ ಹೇಳಿ ಯಾವ ದಕ್ಷಿಣ ಸೋಲಾಪುರ ತಾಲೂಕ, ಸೋಲಾಪುರ ಜಿಲ್ಲಾ ನಮ್ಮದು ಗಂಗಿ ನಾಡ, ಇದು ಮೇಲನಾಡ.
ಹೇಳಿ. ಹೌದು, ಹೌದು.
ಯಾವ ನೂರ ಒಂದು ಮಂದಿ ಮಠ ಮನಿ ಒಳಗ ಸೋಲಾಪುರ ಜಿಲ್ಲಾ ದಕ್ಷಿಣ ಸೋಲಾಪುರ ತಾಲೂಕ ಸುಕ್ಷೇತ್ರ ಕುಂಬಾರಿ ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ತನ್ನಂಗೈದಲ್ಲಿಟ್ಟುಕೊಂಡು ರಕ್ಷಣೆ ಮಾಡ್ತಿರ್ತಕ್ಕಂಥ ಗ್ರಾಮ ರಕ್ಷಕ ಈ ನನ್ನ ಸತ್ಯ ಸಂಘಕ್ಕೆ ಮೂಲ ಮಾಲಕ.
ಹೌದು ಹೌದು. ಯಾರಿಪ್ಪ ಅವರು?
ನಾವೆಲ್ಲರೂ ಯಾರು ಮಾಸ್ತರ? ನಾವೆಲ್ಲ ಚಾಕ್ರಿ ಮಾಡೋರು.
ಹೌದು ಹೌದು.
ನಾವೆಲ್ಲ ಯಾರು?
ಚಾಕ್ರಿ.
ಬಾಕ್ರಿ ಕಾಲಾಗ ಚಾಕ್ರಿ.
ಹೌದು.
ಖರೆ ಇದೆಲ್ಲ ನಡಸವ ಒಬ್ಬ ಸೂತ್ರಧಾರಿ ಅದಾನ, ಅವನೇ ಗೇನಶುದ್ಧ ಮುತ್ಯ.
ಹೌದು ಹೌದು.
ಯಾವ ತಂದಿನಾದಂತ ಗೇನಶುದ್ಧ ಮುತ್ಯನ ದಿವ್ಯ ಚರಣಕ್ಕ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಈ ಕಾರ್ಯಕ್ಕೆ ಮೂಲ ಒಡೆಯನಾದಂತ ಅದೇ ಅದೇ ಮಾಯದ ಗುಡ್ಡದ ಒಡೆಯ ಪುಣ್ಯಪಾವನ ಕ್ಷೇತ್ರದಲ್ಲಿ ಈ ಒಂದು ಸಕಲ ಭಕ್ತಾದಿಗಳಿಗೆ ರಕ್ಷಣೆ ಮಾಡತಿರ್ತಕ್ಕಂಥ ಕಿರೂರು ಗ್ರಾಮದ ಒಡೆಯ, ಯಾವ ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕ ಸುಕ್ಷೇತ್ರ ಪಾವನ ಕ್ಷೇತ್ರನಾದಂಥ ಕಿರೂರು ಗ್ರಾಮದಲ್ಲಿ ಗ್ರಾಮದ ಒಡೆಯನಾಗಿ ಸಕಲ ಭಕ್ತಾದಿಗಳಿಗೆ ಒಂದು ಆಶೀರ್ವಾದ ಮಾಡಿದಂತ ತಂದಿನಾದಂತ ಅಮೋಘ ಸಿದ್ಧ ಮುತ್ತಿನ ದಿವ್ಯ ಚರಣಕ್ಕೆ ಕೂಡ ಅನಂತನಂತ ಕೋಟಿ ಭಕ್ತಿಯಿಂದ ವಂದನೆಗಳನ್ನ ಹೇಳಿ ಒಳ್ಳೆಯ ಅನುಭಾವಿ ಕಲಾವಿದರಾದಂತ ಯಾವ ಎಲ್ಲಾ ಹೇಳ್ಯಾರ ನಿಮಗ.
ಹೇಳಿ. ಹೌದು ಹೌದು. ಯಾರಿಪ್ಪ? ಹೌದು. ಹೌದು ಹೌದು. ಹೇಳಿ ಹೌದು ಹೌದು. ಹೌದು, ಇನ್ನೂ ಹೇಳಬೇಕು.
ಹದಿನೆಂಟು ಪುರಾಣ ಪಂಡಿತ್ ಇದೇ ಬೆಳಗಾವ ನಾಡ, ಬೆಳಗಾವಿ ಜಿಲ್ಲೆಯೊಳಗ ಬಿರುದು ಪಡೆದಂತ ಹದಿನೆಂಟು ಪುರಾಣ ಪಂಡಿತ ಅನಿಸಿಕೊಂಡಂತ ಸ್ವಂತದೇ ತಮ್ಮದೇ ಆದಂತ ಒಂದು ಸಾಹಿತ್ಯ ರಚನೆ ಮಾಡಿ ಒಂದು ಸ್ವಂತ ಸಂಘವನ್ನ ಕಟ್ಟಿಕೊಂಡು ತಮ್ಮದೇ ಆದಂತ ಒಂದು ಕೀರ್ತಿ ಮುಗಿಲೆತ್ತರಕ್ಕೆ ಮುಟ್ಟಿಸಿದಂತ ತಂದಿ ಸ್ವರೂಪಿನಾದಂತ ಹಳ್ಳೂರದ ಸತ್ಯಪ್ಪ ಕಾಕ ಹಾಗೂ ಅವರೆಲ್ಲರ ಸಂಗಡಿಗರಿಗೆ ನನ್ನ ಸಂಘದ ವತಿಯಿಂದ ಶರಣು ಶರಣಾರ್ಥಿಗಳನ್ನ ಹೇಳಿ ಈ ಒಂದು ಅಂಶದ ಮುತ್ಯನ ಪುಣ್ಯಪಾವನ ಕ್ಷೇತ್ರದಲ್ಲಿ ಪ್ರತಿ ವರ್ಷ ತಾವೆಲ್ಲರೂ ಒಳ್ಳೆ ಭಕ್ತಿ ಭಾವದಿಂದ ಈ ಮುತ್ಯನ ಜಾತ್ರೆ ಮಾಡ್ತೀರಿ.
ಹೌದು, ಹೌದು ಹೌದು. ಮಾಡಿ ಹೇಳಿ ಹೌದು. ಹೌದು ಹೌದು.
ಇದು ನೋವು ಬರ್ಲಗತ್ತು ಈ ಈ ಟೇಜ್ ಇದು ಎರಡನೇದು.
ಹೌದು.
ಖರೆ ಈ ಊರಾಗ ಬರ್ಬೇಕಂದ್ರೆ ಇದು ಒಂದು ಮೂರನೇ ಟೇಜ್ ಇರಬಹುದು.
ಹೌದು ಹೌದು.
ಒಂದು ಸುಮಿತ್ರಬಾಯಿ ಜೊತೆ ಅರಣ್ಯ ಸಿದ್ಧ ಮಲಕಾರ ಸಿದ್ಧ ಮುತ್ಯಂದು ಪೌಳಿ ಒಳಗಾಗ್ಯದ.
ಹೌದು.
ಒಂದು ಇದೇ ಟೇಜ ಯಾವ ನಮ್ಮ ಬಾಗೇವಾಡಿ ತಾಲೂಕ ಇಂಗಳೇಶ್ವರದ ಶಿವ ಮಾಸ್ತರ್ ಜೊತೆ ಆಗ್ಯದ.
ಹೌದು ಹೌದು.
ಇದು ಒಂದು ಮೂರನೇ ಟೇಜ ಹಳ್ಳೂರದ ಸತ್ಯಪ್ಪ ಮಾಸ್ತರ್ ಅವ್ರ ಜೊತೆ ಈ ಕಾರ್ಯಕ್ರಮಕ್ಕೆ ತಾವು ಅನುಮಾಡಿಕೊಂಡಿರಿ ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಯಾನೋ ಪೂರ್ವ ಜನ್ಮದ ಪುಣ್ಯ ಅದ, ಈ ಒಂದು ಮಣ್ಣಿನ ಋಣ ಅದ, ಆ ನಾಡದವ್ರಿಗೆ ಈ ನಾಡ ಕೈ ಮಾಡಿ ಕರೆಸಲಗತ್ತ.
ಹೌದು ಹೌದು.
ಅದಕ್ಕ ಇವತ್ತಿಲ್ಲಿ ಎಷ್ಟು ಮಂದಿ ಕೂಡಿರಿ, ನನ್ನ ತಾಯಿ ಬಳಗದವರಾಗಲಿ ತಂದೆ ಬಳಗದವರಾಗಲಿ, ನನ್ನ ನಾಡಗೌಡ ಅಂಶದ ಮುತ್ಯನ ಸಕಲ ಭಕ್ತಾದಿಗಳು ಇಲ್ಲಿ ಒಡಿಯಾರು ಅದಾರ, ಭಕ್ತರು ಅದಾರ.
ಹೌದು. ಹೌದು.
ಹದಿನೆಂಟು ಪಗಡಿ ಜಾತಿ ಸಮಾಜ ನಾವು ನೀವು ಎಲ್ಲರೂ ಇಲ್ಲಿ ಮುತ್ಯನ ಜಾತ್ರೆ ಮಾಡ್ಲಕತ್ತಿದೇವು ಬಂಧುಗಳೇ.
ಹೌದು ಹೌದು.
ಅದಕ್ಕೆ ಈ ಸತ್ಯ ಸಂಘದಲ್ಲಿ ಅಲ್ಪಾದಿ ದೋಷಗಳಾಗುತ್ತದೆ. ಯಾಕಂದ್ರ ಮನುಷ್ಯ ಯಾವಾಗ ಹುಟ್ಟ್ಯದ ನೋಡ್ರಿ, ಹುಟ್ಟದಾನ ಹಿಡಿದು ಸೈಯೋತ್ತನ ತಪ್ಪತ್ತದ.
ಹೌದು. ಹೌದು ಹೌದು.
ಮನುಷ್ಯ
ಹುಟ್ಟದಾನ ಹಿಡಿದು ಸಾವುತಕ
ತಪ್ಪುತ್ತದ.
ಹೌದು.
ಅದಕ್ಕೆ ಇಂಥ ಒಂದು ಬ್ರಹ್ಮ ವೇದಿಕೆ ಅಲಂಕಾರ ಮಾಡಿ ನಮಗ ವೇದಿಕೆ ಮ್ಯಾಗ ನಿಂದ್ರಿಸಿರಿ, ತಾವೆಲ್ಲರೂ ತೆಳಗ ಕೂತೀರಿ.
ಹೌದು ಹೌದು.
ತಾವೆಲ್ಲ ದೊಡ್ಡ ಮನಸ್ಸದವ್ರಿದ್ದೀರಿ.
ಹೌದು.
ನಮಕಿತ್ತನೂ ಪಂಡಿತರು ಈ ತೆಳಗ ಕೂತಾರ.
ಹೌದು.
ನಮಗ ಮ್ಯಾಗ ಒಂದು ವೇದಿಕೆ ಅಲಂಕೃತ ಮಾಡ್ಯಾರ.
ಹೌದು.
ಅದಕ್ಕ ಎಷ್ಟು ಮಂದಿ ಶಿವಶರಣೀಯರ ಕೂತೀರಿ, ತಮ್ಮೆಲ್ಲರ ಹೃದಯಾತ್ಮದಲ್ಲಿ ಸಾಕ್ಷಿ ರೂಪವಾಗಿ ಬೆಳಗತ್ತಿರ್ತಕ್ಕಂಥ ಚೈತನ್ಯ ಪರಮಾತ್ಮನಿಗೆ ಕೂಡ ಗೇನಸಿದ್ಧ ಮುತ್ತಿನ ಸಂಘದ ವತಿಯಿಂದ ತಮ್ಮೆಲ್ಲರಿಗೆ ಕೂಡ ಶರಣು ಶರಣಾರ್ಥಿ ಶರಣು ಶರಣಾರ್ಥಿಗಳನ್ನ ಹೇಳಿ.